ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಸದಾಶಿವಯ್ಯ ಜೀವನ್ಗೆ ಬೈದಿರೋದ್ರಿಂದ ಜೀವನ್ ಅಲ್ಲೇ ಭೂಪತಿ ಸರ್ ಮನೇಲಿ ಡ್ರಿಂಕ್ಸ್ ನ ಮಾಡ್ಕೊಂತ, ಸರ್ ನಾನು ಇವತ್ತು ಇಲ್ಲೇ ಉಳ್ಕಂತೀನಿ, ಇವತ್ತು ನಾನು ಮನೆಗೆ ಹೋಗಲ್ಲ, ಅವರಿಗೆ ಒಂದು ಪಾಠ ಕಲಿಸ್ತೀನಿ ಸರ್ ಅಂತ ಅನ್ಬಿಟ್ಟು ಹೇಳ್ತಾನೆ. ಇದೇನಪ್ಪ ನನ್ಗೆ ಗಾಚಾರ ಒಕ್ಕರ್ಸ್ಕಂತೈತೆ ಅನ್ಬಿಟ್ಟು ಭೂಪತಿ ಅನ್ಕೊಂತಾನೆ. ಏ ಅದೆಲ್ಲ ಬೇಡಪ್ಪ, ಮೊದ್ಲೇ ನಿಮ್ ಮನೇಲಿ ಸರಿ ಇಲ್ಲ, ಎಲ್ರು ಕೂಗಾಡ್ತಿದ್ದಾರೆ, ಅದೆಲ್ಲ ಬೇಡ, ಅದೇನ್ ಮುಗ್ಸ್ಕೊಂಡ್ಬಿಟ್ಟು ಹೋಗು, ನೀನು ಇಲ್ಲಿ ಬರೋಕ್ಕಿಂತ ಮುಂಚೆ ಯಾರಿಗೂ ಹೇಳಕ್ ಹೋಗ್ಬೇಡ, ಇಲ್ಲಿಗೆ ನೀನು ಜಾಸ್ತಿ ಬರೋಕ್ಕೂ ಹೋಗ್ಬೇಡ, ನಿಮ್ ಮನೇಲಿ ಮೊದ್ಲೇ ಕೂಗಾಡ್ತಿದ್ದಾರೆ, ನಿಮ್ಮ ಮನೆಯವ್ರು ಆಯ್ತು, ಇವಾಗ ನಿಮ್ಮಪ್ಪ ಆಯ್ತು, ನಿಮ್ಮ ಅಮ್ಮ ಒಂದ್ ಬಾಕಿ ಐತೆ, ಅವ್ರ ತಕ ಉಗುಳ್ಸ್ಕೊಬೇಕು ನಾನು, ನಿನಗೋಸ್ಕರ ನಾನ್ ಯಾಕೆ ಉಗುಳ್ಸ್ಕೊಳ್ಳಿ, ನೀನು ಇಲ್ಲಿ ಬಂದು ಕುಡಿಯೋದು ಇಲ್ಲೇ ಬಂದಿರೋದು ಅದೆಲ್ಲ ಬೇಡ ನೋಡು ಅಂತ ಅನ್ಬಿಟ್ಟು ಜೀವನ್ಗೆ ಭೂಪತಿ ಸರ್ ಹೇಳ್ತಾರೆ. ಸರ್ ನೀವೇನ್ ಹೇಳಿದ್ರು ಕೇಳಲ್ಲ, ಅವ್ರಿಗೆ ಒಂದ್ ಪಾಠ ಕಲಿಸ್ಲೇಬೇಕು, ಇವತ್ತು ನಾನು ಇಷ್ಟು ಮಟ್ಟಿಗೆ ಇದ್ದೀನಿ ಅಂದ್ರೆ ಅದಕ್ಕೆ ನೀವೇ ಕಾರಣ, ಅದಕ್ಕೋಸ್ಕರ ಅವ್ರಿಗೊಂದ್ ಪಾಠ ಕಲಿಸ್ಬೇಕು ಅಂತ ನಾನು ಮನೆ ಬಿಟ್ಟು ಬಂದಿದ್ದೀನಿ, ಅವರು ಹುಡುಕ್ಲಿ, ಅವರಿಗೆ ಪ್ರಾಯಶ್ಚಿತ್ತ ಆಗ್ಲೇಬೇಕು ಸರ್, ನಾನು ಇವತ್ತು ಇಲ್ಲೇ ಇರ್ತೀನಿ, ನಾಳೆನೂ ಇಲ್ಲೇ ಇರ್ತೀನಿ, ಇಲ್ಲೇ ಎಲ್ಲ ಫ್ರೆಶ್ ಅಪ್ ಮಾಡ್ಕೊಂಡು ನಾನು ಇಲ್ಲೇ ಇರ್ತೀನಿ ಸರ್, ನಾನು ಮನೆಗೆ ಹೋಗಲ್ಲ ಅಂತ ಅನ್ಬಿಟ್ಟು ಭೂಪತಿ ತಕ ಜೀವನ್ ಹೇಳ್ತಾನೆ. ಅವಾಗ ಇದೇನಪ್ಪ ಇವನು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾನೆ, ಮೊದ್ಲೇ ಅವ್ರ ಮನೇಲಿ ಕೂಗಾಡೋದ್ ಬೇರೆ ಹೆಂಗಿದೆ ಎಲ್ಲ ಏನ್ ಮಾಡ್ಲಿ ಇವಾಗ ಅಂತ ಅನ್ಬಿಟ್ಟು ಯೋಚನೆ ಮಾಡ್ತಿರ್ತಾನೆ. ಸರಿ ಇವತ್ತು ಒಂದ್ ದಿವಸ ಎಲ್ಲ ಇರು ಅಂತ ಅನ್ಬಿಟ್ಟು ಅವ್ನ್ PAಗೆ ನೀವು ಸ್ವಲ್ಪ ರೂಮಿನ ವ್ಯವಸ್ಥೆ ಎಲ್ಲ ಮಾಡು ಅಂತ ಅನ್ಬಿಟ್ಟು ಹೇಳ್ತಾನೆ. ಅವಾಗ ಸರ್ ಇನ್ನೊಂದು ಅಂತ, ಏನ್ ಹೇಳಪ್ಪ ಸರ್, ನನಗೆ ಹಾಲ್ ಬೇಕು ಅಂತ ಅನ್ಬಿಟ್ಟು ಕೇಳ್ತಾನೆ. ಹಾಲ ಈ ಟೈಮಲ್ಲ ಹಾಲೆಲ್ಲ ಕುಡಿಬಾರ್ದು ಕಣೋ, ಆಲ್ಕೋಹಾಲ್ ಕುಡ್ಬಿಟ್ಟು ಹಾಲ್ ಕೇಳ್ತಾ ಇದೀಯ. ಇಲ್ಲ ಸರ್, ನಮ್ಮಮ್ಮ ನನಗೆ ರೂಢಿ ಮಾಡಿದಾರೆ, ನಾನು ಹಾಲು ಕುಡಿಲೇಬೇಕು ಅನ್ಬಿಟ್ಟು ಕೇಳ್ತಾನೆ. ಅವಾಗ ಸರಿ ಕೊಡಮ್ಮ ಅಂತ ಅನ್ಬಿಟ್ಟು ಹೇಳ್ತಾನೆ. ಈ ಕಡೆ ಸದಾಶಿವಯ್ಯ ಮಂದಾಗಿಣಿ ನಾವ್ ಯಾಕಾದ್ರೂ ಬೈದ್ವೋ ಏನೋ, ಅವನು ಎಲ್ಲಿ ಹೋದ್ನೋ ಏನೋ ಅನ್ಬಿಟ್ಟು ತುಂಬಾನೇ ಟೆನ್ಷನ್ ಮಾಡ್ಕೊಂತಿರ್ತಾರೆ. ರೀ ನೀನು ಈ ತರ ಮಾತಾಡ್ಬಾರ್ದಾಗಿತ್ತು, ಅವನಿಗೆ ಹೇಗ್ ಬೇಕಂಗ್ ಬೈಲೇಬಾರ್ದಾಗಿತ್ತು ಅನ್ಬಿಟ್ಟು ಮಂದಾಗಿನಿ ಸದಾಶಿವ, ಏಕೆ ನಾನು ಒಬ್ನೇ ಬೈದ್ನಾ, ನೀನು ಬೈದೆ ತಾನೆ, ಈಗ ನನ್ ಮೇಲೆ ಎತ್ತಾಗ್ತಾ ಇದೀಯ, ಅವ್ನ್ ಮನೆ ಬಿಟ್ಟು ಹೋಗಿದ್ದಾನೆ ಅನ್ಬಿಟ್ಟು, ಏನಾದ್ರು ಒಳ್ಳೇದಾಗಿದ್ರೆ ಹೊಗಳ್ತಿದ್ದೆ, ಅದೇ ಈಗ ಕೆಟ್ಟದಾಗ್ಬಿಟ್ಟು ನನಗೆ ಬೈತಾ ಇದೆಯಲ್ಲ ಅನ್ಬಿಟ್ಟು ಅವರೇ ಕಿತ್ತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮಹಿ ಬರ್ತಾಳೆ. ಪ್ಲೀಸ್ ನೀ ಅವ್ರಿಗೋಸ್ಕರ ನೀವಿಬ್ಬರು ಕಿತ್ತಾಡ್ಬೇಡಿ, ನನಗೆ ಎಲ್ಲಿದ್ದಾರೆ ಏನೋ ಸ್ವಲ್ಪ ತಿಳ್ಕೊಳಕ್ ಬಿಡಿ ಅಂತ ಅನ್ಬಿಟ್ಟು, ಸರಿ ಇವ್ರು ಎಲ್ಲಿ ಹೋಗಿರಲ್ಲ, ಭೂಪತಿ ಸರ್ ಮನೆಗೆ ಹೋಗಿರ್ತಾರೆ, ಅವ್ರಿಗೆ ಕಾಲ್ ಮಾಡ್ತೀನಿ ಅನ್ಬಿಟ್ಟು ಹೇಳ್ತಾಳೆ. ಸರಿ ಬಿಡಮ್ಮ ನಾನೇ ಮಾಡ್ತೀನಿ, ಇಲ್ಲ ಅಂಕಲ್ ನಾನ್ ಮಾಡ್ತೀನಿ ಬಿಡಿ ಅಂತ ಅನ್ಬಿಟ್ಟು, ಸರಿ ಫೋನ್ ಮಾಡು, ಸ್ಪೀಕರ್ ಹಾಕು ಅಂತ ಅನ್ಬಿಟ್ಟು ಸದಾಶಿವಯ್ಯ ಹೇಳುತ್ತೆ. ಅವಾಗ ಸರಿ ಅಮ್ಮವ್ವ ಅನ್ಬಿಟ್ಟು ಫೋನ್ ಮಾಡ್ತಾಳೆ. ಫೋನ್ ಮಾಡೋಟಿಗೆ ಈ ಕಡೆ ಭೂಪತಿ ಸರ್ ಇದೇನು ಇವ್ರು ಇಷ್ಟೊತ್ತನೇ ಫೋನ್ ಮಾಡ್ತಿದಾರಲ್ಲ ಅನ್ಬಿಟ್ಟು ಫೋನ್ ಪಿಕ್ ಮಾಡ್ತಾರೆ. ಏನಮ್ಮ ಇಷ್ಟೊತ್ತಲ್ಲಿ ಫೋನ್ ಮಾಡಿದೀರಾ ಏಕೆ ಅಂತ ಅನ್ಬಿಟ್ಟು ಕೇಳ್ತಾನೆ. ಸರ್ ಅದು ಅಂತ ಅನ್ಬಿಟ್ಟು, ಅದು ನಮ್ಮ ಮನೆಯವರು ಮನೆ ಬಂದಿಲ್ಲ ಜೀವನು, ಅಲ್ಲಿ ಏನಾದ್ರು ಇದಾರಾ ಅಂತ ಅನ್ಬಿಟ್ಟು ಕೇಳ್ತಾರೆ. ಏನಮ್ಮ ನಿನಗೆ ಹೇಗ್ ಕಾಣಿಸ್ತಾ ಇದೀನಿ ನಾನು, ಇಷ್ಟೋ ತನಕ ನಿಮ್ಮ ಮಾವ ಆಯ್ತು, ನೀನಾಯ್ತು, ಮತ್ತೆ ಏನ್ ಮಾಡ್ಬೇಕು ಅಂತ ಇದ್ದೀರಾ, ನಿಮ್ ಕಣ್ಣಿಗೆ ನಾನು ಹೆಂಗ್ ಕಾಣಿಸ್ತಾ ಇದ್ದೀನಿ, ಇದೇನ್ ಮಾವನ್ ಮನೇನಾ ಇಲ್ಲಿ ಬಂದ್ ಬಂದ್ ಇರೋದಿಕ್ಕೆ, ನಿನ್ ಗಂಡ ಹಂಗಾದ್ರೆ ಎಲ್ಲೇ ಹೋದ್ರು ನನ್ನ ಹತ್ರನೇ ಇರ್ತಾನ, ನನ್ ರೂಮಲ್ಲಿ ಇರ್ತಾನ, ನನ್ ಜೋಬಲ್ಲಿ ಇದ್ದಾನ ನಿನ್ ಗಂಡ ಅಂತ ಅನ್ಬಿಟ್ಟು ಅವಾಗ ಅವಳಿಗೆ ಬೈತಾನೆ. ಅವಾಗ ಇಲ್ಲ ಸರ್, ಅವರು ಎಲ್ಲೇ ಹೋದ್ರು ಅಲ್ಲಿಗೆ ಹೋಗೋದು ಅಂತ ಗೊತ್ತು, ಇಷ್ಟೊತ್ತಿನಲ್ಲಿ ಅವ್ರು ಎಲ್ಲೇ ಹೋಗಲ್ಲ, ನಿಮ್ ಮನೆಗೆ ಬಂದಿರ್ತಾರೆ ಅನ್ನೋದು ನನಗೆ ಗೊತ್ತು ಸರ್, ಅದಕ್ಕೋಸ್ಕರ ಕೇಳ್ತಿರೋದು ಅಷ್ಟೇ ಅಂತ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ ಕಣಮ್ಮ, ನಿಮ್ ಮನೆಯವ್ರ ನಮ್ಮ ಮನೆಗೆ ಬಂದಿಲ್ಲ, ನೀನು ಫೋನ್ ಎಲ್ಲ ಮಾಡಕ್ ಹೋಗ್ಬೇಡ ನೋಡು ಇಷ್ಟೊತ್ತಲ್ಲೆಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಸಾರಿ ಸಾರಿ ಸರ್ ಅಂತ, ಸಾರಿ ಎಲ್ಲ ನೀನೇ ಇಟ್ಕೋ, ನಾ ಯಾವನಿ ಬೇಕು ಅಂತ ಅಂದ್ಬಿಟ್ಟು ಬೈದು ಫೋನ್ ಇಡ್ತಾನೆ. ಅವಾಗ ಇವ್ರಿಗೆ ಎಷ್ಟು ದೌಲತ್ತಿದೆ ನೋಡು, ಹಾಳು ಮಾಡೋದೆಲ್ಲ ಹಾಳು ಮಾಡ್ಬಿಟ್ಟು ನಾವು ಬೈದಿರೋದಕ್ಕೆ ಇವ್ರು ಎಷ್ಟು ರೋಫ ಮಾತಾಡ್ತಿದ್ದಾನೆ ನೋಡು ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡ್ಕೊಂತಿರ್ತಾರೆ. ಸದಾಶಿವಗೂ ಮಂದಾಗಿಣಿಗೂ ತುಂಬಾನೇ ಟೆನ್ಷನ್ ಆಗ್ತಿರುತ್ತೆ. ಅಲ್ಲ, ಇವನು ಅಲ್ಲಿ ಹೋಗಿಲ್ಲ ಅಂದ್ರೆ ಇನ್ ಎಲ್ಲಿ ಹೋದ, ನಾವು ಬೈದಿರೋದಕ್ಕೆ ಎಲ್ಲಿ ಹೋಗ್ಬಿಟ್ನು ಏನೋ ಇವನು, ಫೋನ್ ಬೇರೆ ಪಿಕ್ ಮಾಡ್ತಾ ಇಲ್ಲಲ್ಲ ಇವನು, ಏನ್ ಮಾಡೋದು ಇವಾಗ ಅಂದ್ಬಿಟ್ಟು ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಅವನಿಗೆ ಕಾಲ್ ಮಾಡ್ತಿರ್ತಾರೆ. ಆದ್ರೆ ಅವನು ಕಾಲ್ ಪಿಕ್ಕೇ ಮಾಡಲ್ಲ. ಈ ಕಡೆ ಜಯದೇವ್ ಫುಲ್ ಟೆನ್ಷನ್ ಇಂದ ಏನ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ಅಂದ್ಬಿಟ್ಟು ಭೂಪತಿ ಸರ್ಗೆ ಫೋನ್ ಮಾಡ್ತಾನೆ. ಅವಾಗ ಭೂಪತಿ ಸರ್, ಏನಪ್ಪಾ ಏನು ಫೋನ್ ಮಾಡಿರೋದು ಅಂತ ಅಂದ್ಬಿಟ್ಟು ಕೇಳುತ್ತೆ. ಸರ್, ನಾನು ಹೇಳಿದ್ ಏನ್ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕೇಳುತ್ತೆ. ಅಪ್ಪ, ಎಲ್ಲಾ ಸ್ಟೇಷನ್ ಅಲ್ಲೂ ಚೆಕ್ ಮಾಡ್ಸಿದೀನಿ, ಎಲ್ಲಾ ಕಡೆನೂ ಕೇಳ್ತಿದೀನಿ, ಅವಳು ಎಲ್ಲೂ ಇಲ್ಲ ಕಣಪ್ಪ, ಎಲ್ಲೂ ಸಿಗ್ತಾ ಇಲ್ಲ. ನನ್ ಕೈಲಿ ಆದಷ್ಟು ಸಹಾಯ ನಾನ್ ಮಾಡಿದೀನಿ ಕಣೋ, ಅವಳು ಎಲ್ಲಿ ಹೋದ್ಲು ಅನ್ನೋದೇ ಗೊತ್ತಿಲ್ಲ, ಯಾವ ಸ್ಟೇಷನ್ ಇದ್ದಾಳೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ, ಪ್ರತಿಯೊಂದು ಸ್ಟೇಷನ್ ಸಹಿತ ನಾನು ಚೆಕ್ ಮಾಡ್ಸಿದೀನಿ ಕಣೋ ಅಂತ ಅಂದ್ಬಿಟ್ಟು ಭೂಪತಿ ಸರ್ ಹೇಳ್ತಾನೆ. ಸರ್, ನೀವೇ ಈಗ ಅಂದ್ಬಿಟ್ರೆ ಹೇಗೆ ಸರ್, ಪ್ಲೀಸ್ ಸರ್, ಏನಾದ್ರು ನನಗೆ ಸಹಾಯ ಮಾಡಿ ಸರ್ ಅಂದ್ಬಿಟ್ಟು ಜಯದೇವ್ ಕೇಳ್ಕೊಂತಾನೆ. ಅಪ್ಪ, ನನ್ನ ಕೈಲಿ ಆದಷ್ಟು ನಾನು ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮಲ್ಲಿ ಬರ್ತಾಳೆ. ಸರಿ ಸರ್, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಅವನು ಫೋನ್ ಕಟ್ ಮಾಡ್ತಾನೆ. ಅವಾಗ ಮಲ್ಲಿ ಬಂದು, ರೀ ಏನಾಯ್ತು ನಿಮ್ಗೆ, ಯಾಕೆ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದ್ದೀರಾ, ಏನಾಯ್ತು ಹೇಳಿ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅವಾಗ ಏನಿಲ್ಲ ಮಲ್ಲಿ, ಸುಮ್ಮನೆ ಏನೋ ಆಫೀಸಿಂದು ಅಂತ. ಹೌದಾ, ನೀವು ಆಫೀಸಿಗೋಸ್ಕರ ಎಷ್ಟು ಟೆನ್ಷನ್ ಮಾಡ್ಕೊತೀರಲ್ಲ, ನೀವು ಎರಡೆರಡು ಕಡೆ ಮಾಡೋದ್ ಕಡೆಯಿಂದನೇ ಈ ತರ ಆಗ್ತಿರೋದು, ನೀವು ಯಾವ್ದಾದ್ರು ಒಂದ್ ನೋಡ್ಕೊಳ್ರಿ ಅಂತ ಅಂದ್ಬಿಟ್ಟು ಹೇಳ್ತಿರ್ತಾಳೆ. ಇವಳೇನ್ ಈ ತರ ಮಾತಾಡ್ತಿದ್ದಾಳೆ ಅಂದ್ಬಿಟ್ಟು, ಇಲ್ಲ ಮಲ್ಲಿ, ಕಷ್ಟ ಪಡ್ಬೇಕು ತಾನೆ, ಕಷ್ಟಪಟ್ರೆ ತಾನೆ ಸುಖ, ಅದಕ್ಕೋಸ್ಕರ ನಾನು ಎರಡು ಕಡೆನೂ ನೋಡ್ಕೊಂತೀನಿ ಮಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಿರ್ತಾನೆ. ಹೌದಾ ರೀ, ನೀವು ತುಂಬಾನೇ ಆಯಾಸ ಪಡ್ಕೊಳಕ್ ಹೋಗ್ಬೇಡಿ ರೀ ಅಂತ ಅಂದ್ಬಿಟ್ಟು ಮಲ್ಲಿ ಹೇಳ್ತಾಳೆ. ಸರಿ ಆಯ್ತು ಬಿಡು ಅಂತ ಅಂದ್ಬಿಟ್ಟು ಜಯದೇವ್ ಹೇಳ್ತಾನೆ. ಮಲ್ಲಿ ಇದ್ದು, ರೀ ತುಂಬಾನೇ ತಲೆನೋವು ಬರ್ತಾ ಇದ್ಯಾ, ತಲೆ ಏನಾದ್ರು ಮಸಾಜ್ ಮಾಡ್ಬೇಕಾ, ತಲೆಗೆ ಏನಾದ್ರು ಹಚ್ಬೇಕಾ ಅಂತ ಅಂದ್ಬಿಟ್ಟು, ಏನು ಬೇಡ, ನಾನು ಎಲ್ಲ ಫ್ರೀ ಆಗಿ ಇದೀನಿ, ಪ್ಲೀಸ್ ನನ್ ಪಾಡಿ ನನ್ ಬಿಟ್ಬಿಡು ಅಂದ್ಬಿಟ್ಟು ಸ್ವಲ್ಪ ಬಂದೆ ಅಂದ್ಬಿಟ್ಟು ಆಚೆ ಹೋಗ್ತಾನೆ. ಅವಾಗ ಮಲ್ಲಿ ಇದ್ದು, ನೀನ್ ಯಾರಿಗ್ ಫೋನ್ ಮಾಡ್ತಾ ಇದ್ಯಾ, ಏನು ಟೆನ್ಷನ್ ಮಾಡ್ಕೊಂಡಿ ಅಂತ ಅಂದ್ಬಿಟ್ಟು, ನನಗೆಲ್ಲ ಗೊತ್ತು, ಕೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಆಸೆ ಪಡಕ್ ಹೋಗ್ತೀಯ, ತುಪ್ಪ ಇವಾಗ ಸೀದು ಹೋಗ್ತೈತೆ, ಇವಾಗ ಸುಡುವ ತುಪ್ಪ ಆಗಿದೆ, ಅದನ್ನ ಬಾಯಲ್ಲಿ ಹಿಡ್ಕೊಳಕ್ಕಾಗದೆ ಕೈಯಲ್ಲಿ ಹಿಡ್ಕೊಳಕ್ಕಾಗದೆ ಬಿಸಾಕೋಕ್ಕಾಗ್ದೇನೆ ಪರಿಸ್ಥಿತಿ ಬಂದಿದೆ ನಿನಗೆ, ನನಗೆಲ್ಲ ಗೊತ್ತು, ಅದೆಷ್ಟು ಆಟ ಆಡಿಸ್ತೀಯ ಆಟ ಆಡ್ಸು, ನನ್ನನ್ನೇ ದಡ್ಡಿ ಅಂತ ಮಾಡ್ಕೊಂಡ್ಬಿಟ್ಟು ನೀನು ನನ್ನನ್ನ ನೀನ್ ಇಷ್ಟ ಬಂದಂಗ ನನ್ ಬಳಸ್ಕೊಂಡ್ಬಿಟ್ಟಲ್ಲ ನೀನು ಅಂದ್ಬಿಟ್ಟು ಮಲ್ಲಿ ಬೈಕೊಂತಿರ್ತಾಳೆ. ಇಲ್ಲಿ ಜಯದೇವ್ ಮತ್ತೆ ಅವಳ ಫೋನಿಗೆ ಫೋನ್ ಮಾಡ್ತಾನೆ ಇರ್ತಾನೆ. ಫೋನು ಮಲ್ಲಿ ತಕ ಇರೋದ್ರಿಂದ ಫೋನೇ ಪಿಕ್ ಮಾಡಲ್ಲ. ಇವಳು ಎಲ್ಲಿದ್ದಾಳು ಏನ್ ತಾನೋ, ಫೋನ್ ಸಹಿತ ಪಿಕ್ ಮಾಡ್ತಾ ಇಲ್ಲಲ್ಲ ಅಂದ್ಬಿಟ್ಟು ಫುಲ್ ಟೆನ್ಷನ್ ಮಾಡ್ಕೊಂಡು ಮತ್ತೆ ಅವಳ ದಿಯೆಗೆ ಫೋನ್ ಮಾಡ್ತಿರ್ತಾನೆ. ಈ ಕಡೆ ಗೌತಮ್ ಪೇಪರ್ ಓದ್ತಿರ್ತಾನೆ. ಅಲ್ಲಿಗೆ ಭೂಮಿಕಾ ಕಾಫಿ ತರ್ತಾಳೆ. ಅವಾಗ ನೀವ್ ಯಾಕ್ರಿ ಕಾಫಿ ತಂದ್ರಿ, ನೀವು ರೆಸ್ಟ್ ಮಾಡಿ ಸುಮ್ನೆ ಕುತ್ಕೊಳ್ಳಿ ಅಂತ ಹೇಳಿದ್ದಿಲ್ವಾ, ನೀವ್ ಯಾಕೆ ಕಾಫಿ ಮಾಡ್ಕೊಂಡ್ ಬಂದ್ರಿ, ಇನ್ಮೇಲೆ ಕಾಫಿ ಎಲ್ಲ ತರಕ್ ಹೋಗ್ಬೇಡಿ, ನಾನೇ ಹೋಗಿ ಕುಡಿತೀನಿ ಬೇಕಾದ್ರೆ ಅನ್ಬಿಟ್ಟು ಹೇಳ್ತಾನೆ. ಅವಾಗ ರೀ ಕಾಫಿನೂ ಸಹಿತ ತರಬೇಡ, ನಿನಗೆ ಕಾಫಿ ತಂದು ಕೊಟ್ಟಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಕಾಫಿ ನನ್ನ ಕೈಯಾರೆ ತಂದು ಕೊಡ್ಬೇಕು ನಿನಗೆ ಅನ್ಬಿಟ್ಟು ಹೇಳ್ತಾರೆ. ಪ್ಲೀಸ್ ನನ್ನ ಮಗು ಆಗೋ ತನಕ ನೀವು ಕಾಫಿ ಕೊಡ್ಬೇಡಿ, ನಾನು ಅವ್ರ ತಕ್ಕೆ ಇಸ್ಕೊಂಡು ಕುಡಿತಿಲ್ಲ, ನಾನೇ ಕೆಳಗಡೆ ಹೋಗಿ ಕುಡಿತೀನಿ, ನೀವು ಇದೆಲ್ಲ ಆಯಾಸ ಪಡ್ಕೊಳಕ್ ಹೋಗ್ಬೇಡಿ ಅನ್ಬಿಟ್ಟು ಹೇಳ್ತಾರೆ. ಅವಾಗ ರೀ ಇದನ್ನ ಈ ತರ ನನಗೆ ಹಿಂಸೆ ಕೊಟ್ಟಂಗ ಆಗುತ್ತೆ ಕಣ್ರಿ, ಹಿಂಸೆ ಹಿಂಸೆ ಇಲ್ಲ, ಮಗುಗೋಸ್ಕರ ನೀನು ಅನ್ಭವಿಸ್ಲೇಬೇಕು. ಹೌದು ಭೂಮಿಕಾ, ನಿಮಗೆ ಏನಾದ್ರು ತಿನ್ನಬೇಕು ಅನಿಸ್ತಿದ್ಯಾ ಅಂದ್ರೆ ಮಣ್ಣು, ಸುಣ್ಣ, ಮಾವಿನಕಾಯಿ, ಉಪ್ಪಿನಕಾಯಿ ಈ ತರ ಏನಾದ್ರು ತಿನ್ಬೇಕು ಅಂತ ಅನಿಸ್ತಿಲ್ವಾ ನಿಮಗೆ? ಅಂದ್ರೆ ಸೋಷಿಯಲ್ ಆಗಿ ಪ್ರೆಗ್ನೆಂಟ್ ಇರೋರಿಗೆಲ್ಲ ಈ ತರ ಅನ್ಸುತ್ತಂತೆ, ಅಂದ್ರೆ ಬೈಕ್ ಎಲ್ಲ ಬರುತ್ತಂತೆ, ನಿಮಗೆ ಆ ತರ ಏನು ಅನಿಸ್ತಾ ಇಲ್ವಾ ಭೂಮಿಕಾ ಅವರೇ ಅಂತ ಅನ್ಬಿಟ್ಟು ಕೇಳ್ತಾನೆ. ರೀ ನಮಗೆ ಮೊದಲನೇ ಮಗು ಇದು, ನೀನು ಎಷ್ಟು ಜನ ಮಕ್ಕಳು ತಂದೆನೋ ನಂಗೆ ಪ್ರತಿಯೊಂದು ಕೇಳ್ತಾ ಇದೆಯಲ್ಲ ಅನ್ಬಿಟ್ಟು ಭೂಮಿಕಾ ಕೇಳ್ತಾಳೆ. ನಾನು ಪ್ರತಿಯೊಂದನ್ನು ತನಿಖೆ ಮಾಡ್ತಾ ಇದ್ದೀನಿ, ಪ್ರತಿಯೊಂದನ್ನು ನಾನು ತಿಳ್ಕೊಂತಾ ಇದ್ದೀನಿ, ನಿನಗೆ ಏನ್ ತಿನ್ಬೇಕು ಅನ್ಸುತ್ತೆ, ನಿಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೆ, ಏನೆಲ್ಲ ನೋಡ್ಬೇಕು ಅನ್ಸುತ್ತೆ, ಪ್ರತಿಯೊಂದನ್ನು ನಾನು ತಿಳ್ಕೊಂತೀನಿ ಭೂಮಿಕಾ ಅವರೇ. ನೀವ್ ಏನ್ ಬೇಕಾದ್ರೂ ಸಂಕೋಚ ಇಲ್ಲದೆ ಕೇಳಿ ತಂದು ಕೊಡ್ತೀನಿ, ನೀವ್ ಏನ್ ಬೇಕಾದ್ರೂ ತಿನ್ನಿ. ಮಣ್ಣು ತಿನ್ಬೇಕು, ಸುಣ್ಣ ತಿನ್ಬೇಕೆಲ್ಲ ಅಂತಾರಂತೆ, ನಿಮ್ಗೆಲ್ಲ ಅವನ್ನೆಲ್ಲ ತಿನ್ಬೇಕು ಅನಿಸ್ತಿದ್ಯಾ ಹಂಗಾದ್ರೆ ಅಂತ ಅನ್ಬಿಟ್ಟು ಕೇಳ್ತಾನೆ. ಇಲ್ಲಪ್ಪ ನನಗೆ ಅದು ಏನು ಅನಿಸ್ತಾ ಇಲ್ಲ, ನಾನು ಸರಿ ನಾನು ಇಲ್ಲಿಂದ ಹೋಗ್ತೀನಿ ಫಸ್ಟು ಅನ್ಬಿಟ್ಟು ಕೆಳಗಡೆ ಹೋಗ್ತಾಳೆ. ಅವಾಗ ಗೌತಮ್ ಇದ್ದನು ಉಪ್ಪಿನಕಾಯಿ, ಮಾವಿನಕಾಯಿ, ಸುಣ್ಣ, ಮಣ್ಣು ಎಲ್ಲದನ್ನು ಭೂಮಿಕಾ ತಿನ್ನೋಕ್ಕೋಸ್ಕರ ತರಿಸ್ತಾನೆ. ತರಿಸ್ಬಿಟ್ಟು ಅಡುಗೆ ಮಾಡೋರ್ ಕೈಲಿ ಹೋಗಿ ಭೂಮಿಕಾಗೆ ಟೈಮ್ ಟೈಮಿಗೆ ಸರಿಯಾಗಿ ಇವನ್ನೆಲ್ಲ ತಿನ್ನಿ ಅಂತ ಅನ್ಬಿಟ್ಟು ಕೊಡ್ರಿ ಅಂತ ಅನ್ಬಿಟ್ಟು ಅವ್ರಿಗೆ ಹೇಳಿರ್ತಾನೆ. ಅವಾಗ ಭೂಮಿಕಾ ಕೆಳಗಡೆ ಬುಕ್ಸ್ ಓದ್ತಿರೋದ್ನ ನೋಡಿ ಅವಾಗ ಅಡ್ಗೆ ಮಾಡೋರೆಲ್ಲ, ಮೇಡಮ್ ತಗೊಳ್ಳಿ, ನಿಮಗೆ ಉಪ್ಪಿನಕಾಯಿ ತಿನ್ನಂಗ ಅನ್ಸಿದ್ಯಾ, ಮಾವಿನಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಉಪ್ಪಿನಕಾಯಿ, ಕಂಚಿಕಾಯಿ ಉಪ್ಪಿನಕಾಯಿ ಇದೆ ತಗೊಳ್ಳಿ, ನೀವು ಯಾವ್ದನ್ನ ತಿಂತೀರಾ ಅಂತ ಅನ್ಬಿಟ್ಟು ಕೇಳ್ತಾನೆ. ಅವಾಗ ನನಗೆ ಯಾವ್ದು ಬೇಡ ಪ್ಲೀಸ್, ಸಾರಿ, ನನಗೆ ಇದು ಯಾವ್ದನ್ನು ತಿನ್ಬೇಕು ಅಂತ ಅನಿಸ್ತಾ ಇಲ್ಲ, ಪ್ಲೀಸ್ ಇದನ್ನೆಲ್ಲ ತಗೊಂಡೋಗಿ ಅಡಿಗೆ ಮನೆಯಲ್ಲೇ ಇಡಿ ಅಂತ ಅನ್ಬಿಟ್ಟು ಹೇಳ್ತಾರೆ. ಅವಾಗ ಸರಿ ಅನ್ಬಿಟ್ಟು ಹೋಗ್ತಾರೆ. ಅವಾಗ ಇನ್ನೊಬ್ರು ಬರ್ತಾರೆ. ಇನ್ನೊಬ್ರು ಬಂದ್ಬಿಟ್ಟು, ಮೇಡಮ್ ನಿಮ್ಗೆ ಹುಳಿ ಮಾವಿನಕಾಯಿ ತಿನ್ನಂಗಾಗಿದ್ಯಾ ಅಥವಾ ನೆಲ್ಲಿಕಾಯಿ ತಿನ್ನಂಗಾಗಿದ್ಯಾ, ನಿಮ್ಗೆ ಯಾವ್ದು ಬೇಕು ಅದನ್ನ ತಿನ್ನಿ ಅಂತ ಅನ್ಬಿಟ್ಟು ಹೇಳ್ತಾರೆ. ಇಲ್ಲ ಸಾರಿ, ನನಗೆ ಇದನ್ನ ಯಾವ್ದನ್ನು ತಿನ್ಬೇಕು ಅಂತ ಅನ್ನಿಸ್ತಾ ಇಲ್ಲ, ಪ್ಲೀಸ್ ತಗೊಂಡೋಗಿ ಇದನ್ನ ಅಂತ ಅನ್ಬಿಟ್ಟು ಭೂಮಿಕಾ ಹೇಳ್ತಾಳೆ. ಅಷ್ಟೊತ್ತಿಗೆ ಇನ್ನೊಬ್ರು ಬರ್ತಾರೆ. ನೀವೇನ್ ತಂದಿದ್ದೀರಾ, ಬನ್ನಿ ಬನ್ನಿ, ನೀವೇನ್ ತಂದಿದ್ದೀರಾ ಅನ್ಬಿಟ್ಟು ಕೇಳ್ತಾರೆ. ನಾನು ಮಣ್ಣು ಸುಣ್ಣ ತಂದಿದ್ದೀನಿ. ಮಣ್ಣು ಸುಣ್ಣ? ಮಣ್ಣು ಸುಣ್ಣ ಏನಕ್ಕೆ ತಂದಿದ್ದೀರಾ? ಇಲ್ಲ ಮೇಡಮ್, ಒಳ್ಳೆ ಫಿವರಿನ್ ಮಣ್ಣು, ಒಳ್ಳೆ ಕಾಸ್ಟ್ಲಿ ಮಣ್ಣು ತರಿಸಿರೋದು ತಿನ್ನಕ್ಕೋಸ್ಕರ. ಮಣ್ಣು ತಿನ್ಬೇಕಾ? ಅಪ್ಪ ನೀವೆಲ್ಲ ಏನ್ ತಲೆ ತಿಂತಾ ಇದ್ದೀರಾ, ನನಗೆ ಇದು ಯಾವ್ದನ್ನು ತಿನ್ಬೇಕು ಅಂತ ಅನಿಸ್ತಾ ಇಲ್ಲ, ತಗೊಂಡೋಗಿ ಅಡ್ಗೆ ಮನೇಲಿ ಇಡ್ತೀರಾ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅವಾಗ ಇಲ್ಲ ಮೇಡಮ್, ಟೈಮ್ ಟೈಮಿಗೆ ಸರಿಯಾಗಿ ಇದನ್ನ ಕೊಡ್ತೀರಿ ಅನ್ಬಿಟ್ಟು ಸರ್ ಹೇಳಿದ್ದಾರೆ, ನಾವು ಅಕಸ್ಮಾತ್ ಟೈಮಿಗೆ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ನಮ್ಮನ್ನ ಕೆಲಸದಿಂದ ತೆಗ್ದಾಕ್ತಾರೆ, ಅದಕ್ಕೆ ಮೇಡಮ್ ನಿಮ್ ಎದುರಿಗೆ ನಾ ಹುಡ್ಕೊಂಡಿರ್ತೀನಿ, ನಿಮ್ಗೆ ಯಾವಾಗ ಬೇಕು ಅನ್ಸುತ್ತೆ ಅವಾಗೆ ತಕೊಂತೀನಿ ಅನ್ಬಿಟ್ಟು ಹಾಗೆ ಹಿಡ್ಕೊಂಡು, ಪ್ಲೀಸ್ ನನಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ವಾಮಿಟೇ ಬಂದಂಗ ಆಗ್ತೈತಿ, ಇದನ್ನ ತಗೊಂಡೋಗಿ ಅಡ್ಗೆ ಮನೇಲಿ ಇಡಿ, ನಾನ್ ಬೇಕು ಅಂದ್ರೆ ನಾನೇ ತಗೊಂಡು ತಿಂತೀನಿ ಅಂತ. ನೀವಿಲ್ಲ ಮೇಡಮ್, ನೀವು ತಗೊಂಡ್ ತಿನ್ನಂಗಿಲ್ಲ ಅಂತೆ, ನಾವೇ ಕೊಡ್ಬೇಕಂತೆ, ಅದಕ್ಕೋಸ್ಕರ ಸರಿ ನನಗೆ ತಿನ್ಬೇಕು ಅನ್ಸಿದಾಗ ಕರಿತೀನಿ, ನೀವೇ ತಂದು ಕೊಡುವಂತ್ರೆ, ಪ್ಲೀಸ್ ತಗೊಂಡೋಗಿ ಇದನ್ನ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅವಾಗ ಮಲ್ಲಿ ಅದನ್ನೆಲ್ಲ ನಿಂತ್ಕೊಂಡು ನೋಡಿ ನಗ್ತಿರ್ತಾಳೆ. ಅಕ್ಕ ಏನ್ ತಿನ್ಬೇಕು, ಮಣ್ಣು ಸುಣ್ಣ ತಿನ್ನುವಂಗೆ ಅನಿಸ್ತಿದ್ಯಾ ಅಂತ. ಏ ನೀನು ಆಡ್ಕೊಂತಿದ್ಯಲ್ಲ, ಅಲ್ಲ ಕಣೆ ಮಣ್ಣು ಸುಣ್ಣ ನನಗೆಪ್ಪ ಅವನ್ನೆಲ್ಲ ತಿನ್ಬೇಕು ಅಂತಾನೆ ಅನಿಸ್ತಾ ಇಲ್ಲ ಕಣೆ ಅನ್ಬಿಟ್ಟು ಹೇಳ್ತಾಳೆ. ಅವಾಗ ಭೂಮಿಕಾ ಇದ್ದಳು, ಇಲ್ಲ ಕಣೆ ಮಲ್ಲಿ, ನನಗೆ ಗೌತಮರಿಂದ ತುಂಬಾನೇ ಟಾರ್ಚರ್ ಅಪ್ಪ, ನನಗೆ ಪಂಜರದೊಳಗಡೆ ಗಿಣಿ ಕೂಡ ಹಾಕಿರ್ತಾರಲ್ಲ ಆ ತರ ಆಗೋಗಿದೆ, ನನ್ನ ಪಂಜರದೊಳಗೆ ಕೂಡ ಹಾಕಿದಂಗಿದೆ. ಜೋರಾಗಿ ನಡಿಬೇಡ, ಜೋರಾಗಿ ಕೆಲಸ ಮಾಡ್ಬೇಡ, ಅದನ್ ಮಾಡ್ಬೇಡ, ಇದನ್ ಮಾಡ್ಬೇಡ, ಅದನ್ ತಿನ್ಬೇಡ, ಅಲ್ಲಿ ಹೋಗ್ಬೇಡ ಪಾ, ನನಗಂತೂ ಪಂಜರದಲ್ಲಿ ಕೂಡ ಹಾಕಿದಂಗಾಗಿದೆ ಮಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅವಾಗ ಮಲ್ಲಿ ಇದ್ದಳು, ನೀನು ಗೌತಮಂತವ್ರನ್ನ ಯಜಮಾನ್ರನ್ನಾಗಿ ಪಡೆಯೋದಕ್ಕೆ ಪುಣ್ಯ ಮಾಡಿದ್ಯಾ, ಅದಕ್ಕೋಸ್ಕರ ನಿನ್ ಮೇಲೆ ಎಷ್ಟೊಂದು ಕಾಳಜಿ ಮಾಡ್ತಿದ್ದಾರೆ. ಕೆಲವ್ರು ಗಂಡಸರು ಅವ್ರ ಬಗ್ಗೆ ಈ ತಲೆನೇ ಕೆಡ್ಸ್ಕೊಳೋದಿಲ್ಲ, ಗೌತಮ್ ಅವ್ರು ನಿಮ್ ಕಂಡ್ರೆ ತುಂಬಾನೇ ಆಸೆ ಪಡ್ತಾರೆ, ಅದಕ್ಕೋಸ್ಕರ ನಿಮ್ ಬಗ್ಗೆ ಪ್ರತಿಯೊಂದನ್ನು ಕೇರ್ ಮಾಡ್ತಾ ಇದ್ದಾರೆ ಅಷ್ಟೇಯ, ನಿನಗೆ ಹಾಗ ಅನ್ನಿಸ್ತಾ ಇದೆ, ನಿನ್ನಂತ ಗೌತಮ್ ಅಂತ ಗಂಡ ಎಲ್ರಿಗೂ ಸಿಗ್ಬೇಕಲ್ವಾ ಅಂತ ಅಂದ್ಬಿಟ್ಟು ಹೇಳ್ತಿರ್ತಾಳೆ. ಅವಾಗ ಮಲ್ಲಿ ಯಾಕೆ ಈ ತರ ಎಲ್ಲ ಮಾತಾಡ್ತಿದ್ದಾಳೆ ಅಂದ್ಬಿಟ್ಟು ಭೂಮಿಕಾಗೆ ಸ್ವಲ್ಪ ಡೌಟ್ ಬರುತ್ತೆ. ಅವಾಗ ಭೂಮಿಕಾ ಇದು ಏನಾದ್ರು ಐಡಿಯಾ ಕೊಡೆ, ನನ್ಗಂತೂ ಸಾಕಾಗೋಯ್ತು ಕಣೆ ಇದನ್ನೆಲ್ಲ ತಿನ್ನೋದಿಕ್ಕೆ ಅಂತಂದ್ರೆ, ಹೌದಾ ಇವಾಗ ನಾನೇನ್ ತರ್ಲಿ ಹೇಳು, ಮಣ್ ತರ್ಲಾ ಏನ್ ತರ್ಲಾ ಅನ್ಬಿಟ್ಟು, ನೀನು ರೇಗಿಸ್ತಾ ಇದ್ಯಾ ಹೋಗ್ತೀಯ ಇಲ್ಲ ಅನ್ಬಿಟ್ಟು ಭೂಮಿಕಾ ಅಲ್ಲಿಂದ ಹೋಗ್ತಾಳೆ. ಅಲ್ಲಿ ಭೂಮಿಕಾ ಸಿಟ್ ಮಾಡ್ಕೊಂಡ್ ಕೂತಿರ್ತಾಳೆ. ಅಷ್ಟೊತ್ತಿಗೆ ಗೌತಮ್ ಬರ್ತಾನೆ. ಭೂಮಿಕಾ ಅವ್ರೆ ಯಾಕೆ ಓದ್ಕೊಂಡ್ ಕೂತ್ಬಿಟ್ಟಿದೀರಾ ಅನ್ಬಿಟ್ಟು, ರೀ ನನಗೆ ಈ ತರ ಎಲ್ಲ ಇರೋದಕ್ಕೆ ಹಿಂಸೆ ಆಗ್ತಾ ಇದೆ ಕಣ್ರಿ, ನನಗೆ ಕಟ್ಟಾಗ್ದಂಗ್ ಆಗ್ತಾ ಇದೆ, ಪ್ಲೀಸ್ ನನ್ನ ಫ್ರೀಯಾಗಿ ಇರಕ್ ಬಿಡಿ ಅಂತ ಅನ್ಬಿಟ್ಟು ಭೂಮಿಕಾ ಕೇಳ್ತಾಳೆ. ಅವಾಗ ಗೌತಮ್ ಅವರಿದ್ದು, ನೀವು ಫ್ರೀಯಾಗಿ ಇದೀರಲ್ಲ, ನೀವು ಆರಾಮಾಗಿರ್ಲಿ ಅಂತಾನೆ ತಾನೇ ನಾನು ಈ ತರ ಎಲ್ಲ ಮಾಡ್ತಿರೋದು ಅನ್ಬಿಟ್ಟು ಗೌತಮ್ ಹೇಳ್ತಾನೆ. ಅವಾಗ ರೀ ಈ ತರ ಎಲ್ಲ ನಾನು ಮುಂಚೆ ತರನೇ ಇರ್ಬೇಕು ಅಂತ ಅನ್ಬಿಟ್ಟು ಭೂಮಿಕಾ ಕೇಳ್ತಾಳೆ. ಗೌತಮ್ ಭೂಮಿಕಾಗೆ ಮುಂಚೆ ತರನೇ ಇರು ಅಂತ ಅನ್ಬಿಟ್ಟು ಪರ್ಮಿಷನ್ ಕೊಡ್ತಾನ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ಕೊನೆ ತನಕ ನೋಡಿದಿರೋ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.